ಬಟ್ ರಿಕವರ್ ಆಗ್ತಿದ್ದಾರೆ, it's better.
Sir ಇವತ್ತು ಭೇಟಿ ಆಗಿದ್ದು
ತಮ್ಮನ್ನು ನೋಡಿದಾಗ ಫಸ್ಟ್ ಏನು ರಿಯಾಕ್ಷನ್ ಸರ್?
ಇಲ್ಲ, ಅವ್ರು ಯಾವಾಗಲೂ ನಾನು ಯಾವ ಸ್ಮೈಲಲ್ಲಿ ನೋಡಿ ರಿಯಾಕ್ಟ್ ಮಾಡ್ತೀನಿ, ಅದೇ ಒಂದು ಸ್ಮೈಲಲ್ಲಿ. ಅದೇ ಹೇಳಿದ್ರು ಅವ್ರು, ಅವ್ರಿಗಿಂತ ನಮಗೆ ಒಳಗೆ ವೀಕ್ ಆಗಿದ್ದೀವಿ ನಾವು ಕಂಪ್ಯಾರಿಟಿವ್.
ಹಾಂ ಸರ್.
ಸರ್ ನಿಮ್ಮ ಸರ್ ನಿಮಗೂ ನಿಮಗೆ ನಿಮಗೂ ಅವ್ರಿಗೂ ಮೊದಲಿಂದನೂ ಆತ್ಮೀಯತೆ ಇತ್ತು.
ಯೂಶ್ವಲಿ ನಿಮ್ಮನ್ನು ಕರೆಯುವಂಥದ್ದು
ಇವತ್ತು ಭೇಟಿ ಮಾಡಿದ್ವಿ. ದರ್ಶನ್ ಅವ್ರನ್ನ ಹೊರಗಡೆ ಭೇಟಿ ಮಾಡಬೇಕು, ಇಲ್ಲಿ ಮಾಡಿ ಭೇಟಿ ಮಾಡೋದು ಅಂದ್ರೆ ಇವಾಗ ಅವ್ರು ಇರುವಂಥ ಸಿಚುವೇಶನ್ನು ಸಾಕಷ್ಟು ಒಂದು ಬೇರೆ ರೀತಿ. ಏನು ಚರ್ಚೆ
ಸರ್? ಏನಿಲ್ಲ, ಬೇಸಿಕ್ಲಿ ಹೇಗಿದ್ದಾರೆ ಅವ್ರ ಹೆಲ್ತು ಅದ್ರ ಬಗ್ಗೆನೇ ಚರ್ಚೆ ಆಗಿದೆ. ಏನಿಲ್ಲ ಮಗನೇ, ಆರಾಮಾಗಿದ್ದೀನಿ, ಸ್ವಲ್ಪ ಜ್ವರ ಇತ್ತು, ಇವಾಗ ಬೆಟರ್ ಆಗ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ ಅನ್ನೋ ಥರನೇ ಹೇಳಿದ್ರು.
ಏ
ಬೇಸಿಕ್ಲಿ ಅದೇ ಅದ್ರ ಬಗ್ಗೆನೇ ಮಾತಾಡೋದು ಹೊರತು ಇನ್ನೇನಿಲ್ಲ.
ಸರ್, ತಮ್ಮ ಮದುವೆ ಬಗ್ಗೆ?
ಅದು ಅವ್ರಿಗೆ ಮುಂಚೆನೇ ಗೊತ್ತಿದ್ದ ವಿಷಯನೇ. ಸೊ ಅದು ನನ್ನ ಮನಸ್ಸಲ್ಲಿ ತೊಳಲಾಟ ಇತ್ತು. ಅವರು ಯಾವುದೇ ಕಾರಣಕ್ಕೂ ನೀನು ಡೇಟ್ ಚೇಂಜ್ ಮಾಡಬಾರ್ದು, ಏನಿದೆ ನೀನು ಆ ಡೇಟಲ್ಲೇ ಮಾಡ್ಕೊ, ನಾನು ಬರ್ತೀನಿ ಆರಾಮಾಗಿ ಅನ್ನೋ ಥರನೇ ಅವ್ರ ನಂಬಿಕೆ ಇದೆ. ಅದೇ ನಮ್ಮ ನಾವು ಹೇಳಿದ್ವಲ್ಲ ಸರ್, ನಮಗೆ ಅವ್ರೇನು ತಪ್ಪು ಮಾಡಿಲ್ಲ ಅನ್ನೋದು ನಾವು ನಂಬಿಕೆನಲ್ಲೇ ಇದ್ದೀವಿ. ಸೊ ಹಾಗೆ ಆಗಲಿ ಅಂತಲೇ ಪ್ರೇ ಮಾಡೋದು.
ಸರ್,
ಸರ್, ಸಿನಿಮಾ
ಸರ್,
ಇನ್ವಿಟೇಷನ್ ಏನಾದರೂ
ಬಗ್ಗೆ ಏನಾದ್ರು?
ವಿಶೇಷವಾದಂಥ ಅನುಮತಿ ಏನಾದರೂ ಪಡ್ಕೊಂಡಿದ್ದೇನೆ ತಮ್ಮ ಆ, ಏನು ಕಾರ್ಯಕ್ರಮಕ್ಕೆ ಬರೋದಕ್ಕೆ ಏನಾದ್ರು ಆ ಒಂದು ಮಾತುಕತೆ ಚರ್ಚೆ?
ಇಲ್ಲ ಸರ್, ಅದೇನು ರೂಲ್ಸ್ ಪ್ರಕಾರದಲ್ಲಿ ಏನಿದೆ, ಸೊ ಆ ವಿಸಿಟಲ್ಲಿ ನಾವು
ಹೌದು. ಹ್ಮ್.
ಅಲ್ಲ, ತಮ್ಮ ಮದುವೆಗೇನು ಬರ್ಲಿಕ್ಕೆ ಸಾಧ್ಯ?
ಮದುವೆಗೆ ಏನಾದ್ರು?
ಅದಕ್ಕೆ ಅದು ಸರ್, ಅದು ನಮ್ಗೆ ಗೊತ್ತಿಲ್ಲ.
ಅದೇ ಸ್ಪೆಷಲ್ ಪರ್ಮಿಷನ್ಗೆ ನಾನು ಹೇಳ್ತಾ ಇರೋಂಥದ್ದು.
ಅದನ್ನ ಅದೆಲ್ಲ ಅಷ್ಟು ಅದಕ್ಕೆ ಮುಂಚೆನೇ ಬರ್ತಾರೇನೋ ನಂಬಿಕೆ ಇದೆ ಸರ್.
ಓಕೆ ಓಕೆ
ಇನ್ವಿಟೇಷನ್ ಕಾರ್ಡ್ ಏನೋ ತಲುಪಿಸಿದ್ರೆ ಸರ್ ಇವತ್ತು?
ಇಲ್ಲೆಲ್ಲ ಏನು ತೊಗೊಂಡೋಗಕ್ಕೆ ಬಿಡಲ್ವಲ್ಲ ಸರ್, ನಮ್ಮ ಕೈಲಿ ಏನು ಆ ಥರದ್ದು ಇದೆ.
ಸೊ ಆಶೀರ್ವಾದ ಪಡ್ಕೊಂಡಿದ್ದೀರ.
ಹೌದು ಸರ್.
ಸರ್, ಸಿನಿಮಾ ಬಗ್ಗೆ?
ಇದ್ದಿದ್ದು ಐದು ಜನ ಪರ್ಮಿಷನ್. ಸೊ ನಾವು ಐದು ಜನ, ನಾನು ತುಂಬ ಒಂದು ಆಲ್ಮೋಸ್ಟ್ ಒಂದು ಟೂ ವೀಕ್ಸಿಂದ ಟ್ರೈ ಮಾಡ್ತಾ first family ಅದೆಲ್ಲ ಆಗಬೇಕಾಗಿತ್ತು.
Okay okay
ಅದೆಲ್ಲ ಮುಗೀತು ನನಗೆ ಇವತ್ತಿಗೆ. ನಿನ್ನೆ ನಿನ್ನೆ ಅಂದ್ಕೊಂಡು ನಿನ್ನೆ ಕೋರ್ಟ್ ಇತ್ತು ಅಲ್ಲಿ. ಸೊ ಇವತ್ತಿಗೊಂದು ಅವಕಾಶ ಸಿಕ್ತು, ಇವತ್ತು ಭೇಟಿ ಮಾಡ್ಕೊಂಡು ಹೇಳ್ತೀನಿ ಸರ್ ಎಲ್ಲ.
ಮದುವೆ ಡೇಟ್ ಯಾವ ಸರ್?
Thank you.
yes sir, thank you.
Chemist ಒಂದು ಕನ್ನಡ ವರ್ಷನ್ ಇದು ಕೊಟ್ಟಿದ್ರು. ಅರ್ಜುನ ಆನೆ ಬಗ್ಗೆ ಒಂದು ಪುಸ್ತಕ ಬಂದಿದೆ, ಅರ್ಜುನ ಅಂತಾನೆ ಆ ಒಂದು ಪುಸ್ತಕ ತಗೊಂಡು.
ಎರಡೇ ಪುಸ್ತಕ.
ಹಾಂ,
ಏನು ಸರ್ ಅದು ಅಲ್ಕಮಿಸ್ಟ್ ಹೇಳಿದ್ರಲ್ಲ, ಏನು ಕಾನ್ಸೆಪ್ಟ್ ಅದು?
ಅಂದರೆ ಅದೊಂದು ಒಂದು ಲೈಫ್ ಜರ್ನಿ ಬಗ್ಗೆ ಇದೆ.
ಹಾಂ,
ಸೊ ಒಂದು ಫಿಲಾಸಫಿ ಇದೆ ಅದರಲ್ಲಿ. ಏನು ಒಳಗಡೆ ಒಂದು ಚಿಕ್ಕ ಮೋಟಿವೇಶನ್ ಆಗುತ್ತೆ ಲೈಫ್ ಬಗ್ಗೆ. ಸೊ ಅದೊಂದು
ಅಂದರೆ ಆತ್ಮವಿಶ್ವಾಸ ವಿಶ್ವಾಸ ಹೆಚ್ಚಾಗಲಿ ಅನ್ನೋ.
ಹಾಂ, ಅಂದರೆ ಯಾವ ಸಿಚುವೇಶನ್ ಆದ್ರೂ ಅದರಲ್ಲಿ ಏನು ಪಾಸಿಟಿವ್ ನೋಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಪುಸ್ತಕ. ಸೊ ಯಾವುದೇ ಪದ್ಧತಿ ಎಲ್ಲರ ಲೈಫಲ್ಲೂ ಒಂದು ಪ್ರಾಬ್ಲಮ್ಸು, ಒಂದು ಅಡೆತಡೆಗಳನ್ನು ಬಂದೇ ಬರುತ್ತೆ. ಅದನ್ನ ಮೀರಿ ಹೆಂಗೆ ನಾವು ಬದುಕಬೇಕು ಅನ್ನೋದನ್ನೇ ಒಂದು ಬುಕ್. ಅದು ಅದ್ಭುತವಾದ ಬುಕ್.
ಸರಿ.
ಸಂಬಂಧಪಟ್ಟಂಗೆ ಏನಾದ್ರು ನಿಮ್ಮ ಜೊತೆಗೆ ಮಾತಾಡೋದು ಪ್ರಕರಣ ಸಂಬಂಧಪಟ್ಟಂಗೆ ಏನು ಇಲ್ಲಿ ಕೇಳಕ್ಕೆ ಕೋರ್ಟಲ್ಲಿ ಇದೆ, ಅದು ಲಾನಲ್ಲಿ ಇದೆ. ಅದೇ ಹೇಳಿದ್ನಲ್ಲ ಸರ್, ನಾನು ನಾವೆಲ್ಲ ಏನಾಗ್ತೀವಿ, ಹ್ಯೂಮನ್ ಹ್ಯೂಮನ್ ಎಮೋಷನ್ಸ್ ಅಂತ ಇರುತ್ತೆ. ನಾವು ಯಾರನ್ನ ತುಂಬಾ ಇಷ್ಟಪಡ್ತೀವೋ ನಮ್ಮ ಅಷ್ಟು ಒಲವು ಅವ್ರ ಕಡೆನೇ ತಿರುಗುತ್ತೆ. ಸರಿನೋ ತಪ್ಪೋ ನಮ್ಗೆ ಆ ಕಡೆನೇ ವಾಲ್ತಾ ಇರ್ತೀವಿ ನಾವು. ಅದು ಸರಿನೇ ತಪ್ಪು ಅದು ನಾವು ಅನಲೈಸ್ ಮಾಡಲ್ಲ. ಅದಕ್ಕೆ ಅಂತ ನಮ್ಮ ಮೇಲೆ ಲಾ ಇರೋದು, ಅದು ಕರೆಕ್ಟಾಗಿ ನೋಡುತ್ತೆ, ಏನಿದ್ರು ಅದು ಕರೆಕ್ಟಾಗಿ ಡಿಸಿಷನ್ ತಗೊಳುತ್ತೆ.
ನಾವು ಒಂಚೂರು
ಸೊ ಅದನ್ನ ಬಿಟ್ಬಿಟ್ಟು ನಾವು ನಮ್ದೇನಿದೆ ಅಷ್ಟೇ ನಾವು ಪರ್ಸನಲ್ ಲೆವೆಲಲ್ಲಿ ಮಾತಾಡೋದು.
ಸರ್, ಈಗ ನೀವು ಹೇಳ್ದಾಗೆ ಪ್ರಕರಣ ನ್ಯಾಯಾಲಯದಲ್ಲಿದೆ, ಆದರೂ ಕೂಡ ಎಲ್ಲ ಒಂದು ಕಡೆ ದರ್ಶನ್ ಅವ್ರನ್ನ ಆರೋ- ಆರೋಪ ಅಪರಾಧಿ ಸ್ಥಾನದಲ್ಲಿ, ಆರೋಪಿನ ಆರೋ- ಅಪರಾಧಿ ಸ್ಥಾನದಲ್ಲಿ ನೋಡ್ತಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಗೊತ್ತಿಲ್ಲ ನನಗೆ. ಅದೇ ಹೇಳ್ತಿಲ್ಲ, ಇವಾಗ ಹೊರಗಡೆಯಿಂದ ಎಲ್ಲ ಪರ್ಸ್ಪೆಕ್ಟಿವ್ ಒಂದೊಂದು ಥರ ಇರುತ್ತೆ ಸರ್. ನಾನು ನನ್ನ ಪರ್ಸ್ಪೆಕ್ಟಿವ್ ಮಾತ್ರ ಹೇಳ್ಬೋದು, ನನಗೆ ಏನು ಅನ್ಸಿದೆ ಅನ್ನೋದು ಮಾತ್ರ ನಾನು ಹೇಳ್ಬೋದು ಹೊರತು ಇನ್ನು ಹೊರಗಡೆ ಯಾರ್ಯಾರು ಏನೇನು ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆ ನಾನು ಹೇಳೋಕ್ಕಾಗಲ್ಲ. ಒಂದು ಒಂದು ದೊಡ್ಡ ವ್ಯಕ್ತಿ ಈ ಥರ ಇದ್ದಾಗ ಪ್ರೊಜೆಕ್ಟ್ ಮಾಡೋರು ಒಂದೊಂದು ಥರ ಪ್ರೊಜೆಕ್ಟ್ ಮಾಡ್ಬೋದೇನೋ, ಅದ್ರಲ್ಲಿ ಸರಿನೂ ಇರುತ್ತೆ, ತಪ್ಪು ಇರುತ್ತೆ.
ಹಿಂದೆಗಡೆ ತಳಸು ತಳಗುರು ಅವನು ಹಿಂದೆಗಡೆ ಇರೋನು ಎಲ್ಲಿ?
ಈ ಇನ್ಸಿಡೆಂಟ್ ಅಂತಲ್ಲ, ಅವ್ರು ಹೊರಗಡೆ ಇದ್ದಾಗಲೂ ಕೂಡ ಆ ಥರ ಎರಡೂ ಥರ ಫೇಸ್ ಮಾಡಿದ್ದಾರೆ ಅವರು.
ಅವ ಹಿಂದೆಗಡೆ ತಳಗುರು. ಮಂಜ ಅವ್ರಿಬ್ರನ್ನ ಕೇಳು.
ಸೊ ಅದು ಅದೇನು ಹೊಸದಲ್ಲ ಅವ್ರಿಗೆ.
ಬಿಡು ಮೋಹಿನಿ.
ಬಟ್ ನಾವು ನಾವು ಹೇಳೋದು ಆಸ್ ಒಂದು ಆಸ್ ಒಂದು ಜೊತೆ ಒಡನಾಟ ಇದ್ದವರಾಗಿ ಅವ್ರು ಏನು ತಪ್ಪು ಮಾಡಿರಲ್ಲ, ಕ್ಲೀನಾಗಿ ಆಚೆ ಬರ್ತಾರೆ ಅನ್ನೋದು ನಮ್ಮ ನಂಬಿಕೆ.
ಅವ್ರ ಪಕ್ಕದಾಗಿರೋ ಸೈಡಿಗೆ ಬರೋಕೆ ಅಲ್ಲ ಅವರು.
Thank you very much sir.
ಸರಿ, ಮೇಡಮ್ ಜೊತೆ.